ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವೀಗ ಮಾರ್ನಿಂಗ್ ಫ್ರೆಶ್ ಆಗಿ ಕಾಶಿಯಿಂದ ಅಯೋಧ್ಯಕ್ಕೆ ಹೋಗ್ತಾ ಇದ್ದೀವಿ. ಅಯೋಧ್ಯದಲ್ಲಿ ಹೋಗುವಾಗ ಒಂದಿವೆ ನಾವು ಬಸ್ನಲ್ಲಿ ಕುಂತು ನಮ್ಮ ಪ್ರಾರ್ಥನೆ ಗೀತೆ, ಶ್ಲೋಕ, ಹಾಡು, ಅಂತ್ಯಾಕ್ಷರಿ ಎಲ್ಲ ಚಾಲು ಆದವು. ನಿಮಗೆಲ್ಲದನ್ನು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಪೂರಾ ವಿಡಿಯೋ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕ್ತೀನಿ ಅಷ್ಟೇ. ನಾವು ಅಯೋಧ್ಯೆ ಮುಟ್ಟೋ ತನಕನೂ ಹಾಡು, ಶ್ಲೋಕ, ಭಜನೆ, ಅಂತ್ಯಾಕ್ಷರಿ ಇಂಥ ಮಿಮಿಕ್ರಿ ಮಾಡ್ಕೋತ ಹೋದ್ವಲ್ಲ, ಅಯೋಧ್ಯೆ ಬಂದಿದ್ದೇ ಗೊತ್ತಾಗಿಲ್ಲ ನಮಗೆ, ಹಾಗಾಯಿತು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪದಲ್ಲಿ ತೋರಿಸ್ತೀನಿ.
ಜಗತಂ ತೇಜೋ ಜಗದ್ವಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯ.
ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮುಕುಟಮಂಡಿತಂ ಸಾಸೀತೋ ನ ಧನುರ್ಬಾಣಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ರಾತುಂ ಆವಿರ್ಭೂತಮಯಂ.
ದಶರಥನಂದನ ರಾಮ ರಾಮ ರಾಮ.
ದಶರಥನಂದನ ರಾಮ ರಾಮ ರಾಮ.
ದಶಮುಖಮರ್ದನ ರಾಮ ರಾಮ ರಾಮ.
ದಶಮುಖಮರ್ದನ ರಾಮ ರಾಮ ರಾಮ.
ಪಶುಪತಿ ವಂದಿತ ರಾಮ ರಾಮ ರಾಮ.
ಪಶುಪತಿ ವಂದಿತ ರಾಮ ರಾಮ ರಾಮ.
ಪಾಪ ವಿಮೋಚನ ರಾಮ ರಾಮ ರಾಮ.
ಪಾಪ ವಿಮೋಚನ ರಾಮ ರಾಮ ರಾಮ.
ರಾಮ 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 ಜಯ ರಾಮ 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 ರಾಮ.
ರಾಮ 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 ಜಯ ರಾಮ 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 ರಾಮ.
ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವು ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವು ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ.
हजारों रंग के नजारे हम
ಯಾರಿಗೇನು
ಹೂವೇ ಯಾರೇ ನೀನು ಮಲ್ಲಿಗೆ ಹೂವೇ ಹೇಳೆ ಓ ಚಲುವೆ ಚಲುವಿನ ಹೂವೇ.
ಯಶೋದೆ ಲಾಲಿಸಿದಳು.
ನನ್ನಾರೆ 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 ಬರ್ಸೋರೆ ಮೇಘ ಮೇಘ ಬರ್ಸೋರೆ ಮೇಘ ಮೇಘ ಬರ್ಸೋರೆ ಮೇಘ ಬರ್ಸೋ. गुस्सा है गुस्सा है बारिश का गुस्सा है, गुस्सा है गुस्सा है बारिश का गुस्सा है. ನನ್ನಾರೆ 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 ನಾನಾರೆ ನನ್ನಾರೆ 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 ನಾನಾರೆ.
ರಾಗಿ ತಂದಿರಾ ಭಿಕ್ಷಕ್ಕೆ ರಾಗಿ ತಂದಿರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರಾ, ಭಿಕ್ಷಕ್ಕೆ ರಾಗಿ ತಂದಿರಾ.
ಹೀಗೆ ಅಂತ್ಯಾಕ್ಷರಿ ಆಡ್ಲಿಕ್ಕೆ ಹೋದರೆ ಯಾರೂ ಸೋಲೋದೇ ಇಲ್ಲ. ಸುಮ್ಮನೆ ಮೊಬೈಲ್ ನೋಡಿ ಒಂದಿಷ್ಟು ಹಾಡು ಹಾಡಿದ್ವಿ.
ಪರಿಯ ನಾನದ ಪೇಳು ಎಳೆಯ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿ ನಿನ್ನ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಕಾಮಧೇನು ನೀನು ಬಾರೆ ಗೊಲ್ಲ ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ಚೆಲ್ಲಿ ಸೂಸಿ ಹಾಲ ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ನಲವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಮಧ್ಯದೊಳಗೆ ಅದ್ಭುತ ಎಂಬ ಹುಲಿಯು.
ಹೀಗೆ ನಮ್ಗೆ ಅಯೋಧ್ಯ ಬಂದಿದ್ದೇ ಗೊತ್ತಾಗಿಲ್ಲ. ಬಂದು ಒಂದು ಹೋಟೆಲಲ್ಲಿ ಇಳಿದ್ವಿ. ಇಳಿದು ಎಲ್ಲರೂ ಫ್ರೆಶ್ ಆಗಿ ಆಮೇಲೆ ಊಟ ಮಾಡಿ ಮಧ್ಯಾಹ್ನ ಮೇಲೆ ನಾವು ಅಯೋಧ್ಯೆ ಕಡೆ ಹೊರಟ್ವಿ. ಅಯೋಧ್ಯದಲ್ಲೂ ಮೊಬೈಲ್ ಅಲಾವಿಲ್ಲ, ಹಾಗಾಗಿ ನಿಮಗೆ ಒಳಗಡೆದು ಯಾವುದು ದೃಶ್ಯನ ತೋರಿಸ್ಲಿಕ್ಕಾಗ್ತಾಯಿಲ್ಲ. ಹೊರಗಡೆ ದಾರಿ ಮೇಲೆ ಹೋಗುವಾಗ ಎರಡೂ ಕಡೆ, ಆ ಕಡೆ ಈ ಕಡೆ ಎರಡೂ ಸೈಡು ಫುಲ್ಲು ರಾಮಾಯಣದ ಚಿತ್ರಣವನ್ನು ಹಾಕಿದ್ದಾರೆ. ಆಮೇಲೆ ಎಲ್ಲಿ ಮೊಬೈಲ್ ಅಲಾವಿದೆ ಅದನ್ನು ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ಅಯೋಧ್ಯದು ವಿಷಯ ಹೇಳಬೇಕಂದ್ರೆ ನಿಮಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಕೆತ್ತನೆ ಎಲ್ಲ ನಡೀತಾ ಇದೆ, ಫಾಸ್ಟಾಗಿ ವರ್ಕ್ ನಡೀತಾ ಇದೆ. ಇನ್ನೂ ಪೂರ್ತಿ ಆಗಲಿಕ್ಕೆ ಕನಿಷ್ಠ 4-5 ವರ್ಷ ಬೇಕಾಗ್ಬೋದು. ಆದರೆ ಸ್ವಲ್ಪ ಒಳಗಡೆ ಗರ್ಭಗುಡಿ ಅಂತೇವಲ್ಲ, ಸ್ವಲ್ಪ ಆ ಒಂದು ರೌಂಡ್ ಕೆತ್ತನೆ ಮಾಡಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಕೆತ್ತನೆಯಂತೂ ಎಷ್ಟು ಸೂಪರ್ ಅಂದರೆ ಒಂದು ಸಾಸಿವೆ ಕಾಳಂಗೆ ಕೆತ್ತಿದ್ದಾರೆ, ಅಷ್ಟು ಸಣ್ಣ ಕಸೂತಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಒಳಗಡೆ. ಆದರೆ ಅಲ್ಲಿ ಮೊಬೈಲ್ ಅಲಾವಿಲ್ಲ. ಇದೆಲ್ಲ ಹೊರಗಡೆ ದೃಶ್ಯ ನೋಡಿರಿ. ರೋಡಲ್ಲಿ ಎರಡೂ ಸೈಡು ರಾಮನ ಕತೆ, ಪೂರ ಕಥೆಯನ್ನು ಇಲ್ಲಿ ಬಿಂಬಿಸಿದ್ದಾರೆ, ಚಿತ್ರದ ಮೂಲಕ ಬಿಂಬಿಸಿದ್ದಾರೆ. ಆಮೇಲೆ ಇಲ್ಲಿ ಒಬ್ಬರು ಗೈಡನ್ನು ತಗೊಂಡ್ವಿ, ಅವನು ನಮಗೆಲ್ಲ ವಿವರಣೆಯನ್ನು ಹೇಳುತ್ತಾ ಹೋಗ್ತಾನೆ. ಸರಯೂ ನದಿ ನೋಡ್ರಿ ಹೇಗಿದೆ ಅಂತ.
वाशिष्ठी जिला है, वाशिष्ठी नाम। अयोध्या का नाम सरयू नदी। रामायण में लिखा कि गंगा बड़ी गोदावरी, तीर्थ राज प्रयाग, सबसे बड़ी अयोध्या नगरी, जहाँ राम लिए अवतार। जैसे पैर से ऊंचा मस्तक है, वैसा चारों धाम से ऊंचा अयोध्यापुरी माना गया। ये नदी में राम सीता ने स्नान किया। स्नान करने के बाद इधर में गौ माता का पूजा किया। लोग गया में जाते, पितरों के नाम से पिंडदान करते, काशी में रुद्राभिषेक, अयोध्या में गौदान का मर्यादा है। हमारा बताना काम, आपका करना काम, करिए ना करिए वो आपकी मर्जी। इधर में आए कोई स्नान तो करेंगे नहीं, अभी प्रोक्शन करके ऑटो में बैठ के पहला राम मंदिर वर्कशॉप जाएंगे। बोलिए जय श्री राम।
ಇದು ಸರಯೂ ನದಿ ಎಷ್ಟು ಫಾಸ್ಟಾಗಿ ನೀರು ಹರಿತಾ ಇದೆ, ಅಷ್ಟೇ ಅಗಲನೂ ಇದೆ. ಆಳ ಹೇಗಿದೆಯೋ ಅಷ್ಟೇ ಅಗಲನೂ ಇದೆ. ಇದು ಎಷ್ಟು ಅಗಲ ಕಾಣ್ತಾ ಇದೆ ನೋಡಿರಿ. ಸುಮಾರು ನಮಗಿಲ್ಲಿ ಕಾಣೋದೇ 1 ಕಿಲೋಮೀಟ್ರ್ ಅಗಲ ಇದ್ದಂಗಿದೆ. ಆದರೆ ನಾವು ಅದರ ಸೇತುವೆ ಮೇಲೆ ಹೋಗುವಾಗ ಗೊತ್ತಾಗ್ತದೆ, ಒಂದು 2 ಕಿಲೋಮೀಟ್ರ್ ಆದರೂ ನಾವು ಸೇತುವೆ ಮೇಲೆ ಹೋಗ್ತೀವಿ. ಗುಡಿಯ ಒಳಗೆ ಹೋಗುವಾಗ ಯಾರಾದರೂ ವಯಸ್ಸಾದವರಿದ್ದರೆ ಒಳಗಡೆ ರೌಂಡ್ ತಿರುಗಲಿಕ್ಕೆ ವೀಲ್ ಚೇರ್ ತೊಗೊಳ್ರಿ. ತುಂಬ ಕಡಿಮೆ ಒಳಗೆ ವೀಲ್ ಚೇರ್ ಇದೆ, 150 ರೂಪಾಯಿ ಅಷ್ಟೇ. ಹಾಗಾಗಿ ಸ್ವಲ್ಪ ವಯಸ್ಸಾದವರು, ಆರಾಮಿಲ್ದವರು ಇದ್ದರೆ ವೀಲ್ ಚೇರ್ ತೊಗೊಂಡು ಒಳಗೆ ಹೋಗ್ರಿ, ಆರಾಮ್ ಹೋಗ್ಲಿಕ್ಕಾಗ್ತದೆ. ಯಾಕೆಂದರೆ ಒಳಗೆ ಹೋದ್ಮೇಲೆ ರೌಂಡ್ ರೌಂಡ್ ರೌಂಡು 2-3 ಸುತ್ತು ರೌಂಡ್ ಹೊಡಿಬೇಕಾಗ್ತದೆ, ಸ್ವಲ್ಪ ಕಷ್ಟ ಆಗತ್ತೆ. ಇಲ್ಲಿ ನೋಡಿರಿ, ಎಲ್ಲ ಕೆತ್ತನೆ ಮಾಡಿದ್ದಾರೆ, ಕಲ್ಲೆಲ್ಲ ಕಂಬ, ಇವೆಲ್ಲ ಕಂಬಕ್ಕೆ ಕೆತ್ತನೆ ಮಾಡ್ತಾ ಇದ್ದಾರೆ. ಇವೆಲ್ಲ ಕೆತ್ತನೆಗೆ ಬಂದಂಥ ಕಲ್ಲು, ಇದು ಯಾರೋ ಗಂಟೆ ಕೊಡಿಸಿದ್ದಾರೆ. ಎಲ್ಲವ ರಾಜಸ್ಥಾನಿಂದ ಬಂದಂಥ ಕಲ್ಲುಗಳು, ಅವೆಲ್ಲ ಕೆತ್ತನೆಗೆ ಸಿದ್ಧವಾಗಿದೆ. ಮಾಡೆಲ್ ರಾಮದೇವರ ಗುಡಿ. ರಾಮದೇವರ ಪೂರ ಪರಿವಾರ ಇದೆ. ರಾಮ, ಸೀತೆ, ಲಕ್ಷ್ಮಣ, ಹನುಮಂತ, ಭರತ, ಶತ್ರುಘ್ನ, ಪೂರ ರಾಮದೇವರ ಪರಿವಾರ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ಅಯೋಧ್ಯದ್ದು ಭಾಳ ಏನೂ ತೋರಿಸ್ಲಿಕ್ಕೆ ಇದಿರಲ್ಲ, ಯಾಕಂದರೆ ಒಳಗೆ ಮೊಬೈಲ್ ಅಲೌ ಇಲ್ಲ, ಅದಕ್ಕೆ ಹೊರಗಡೆದಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ. ಸಾಯಂಕಾಲ ನಾವು ರೂಮಿಗೆ ಹೋಗಿ ಎಲ್ಲ ಮಲ್ಕೊಂಡು ಮತ್ತು ಮಾರ್ನಿಂಗು ರೆಡಿಯಾಗಿ ನಮ್ಮ ನಮ್ಮ ಕೆಲಸಕ್ಕೆ ಹೊರಟ್ವಿ.
ಎಲ್ಲೆಲ್ಲೂ ಕೇಸರಿಮಯ.